ಅಚ್ಚುಕಟ್ಟಾಗಿ ಮಾತಾಡೋದು ಕಲೀರಿ. ಇದೇನ್ರಿ ನೀವು ಬೇಲಿ ಹಣ್ಣು ಬಿಡ್ಸಕ್ಕಾಗುತ್ತಾ ನಾವು ಹೋಗಿ?
ಅಲ್ಲ ಅಣ್ಣ, ಅಣ್ಣ ಕೊಟ್ರೆ ಕೊಡ್ತೀನಿ ಅನ್ನು ವ್ಯಾಪಾರ ಇದು, ವ್ಯಾಪಾರ.
ಹಾ
ಕೊಟ್ರೆ ಕೊಡ್ತೀನಿ ಅನ್ನು, ಇಲ್ಲಾಂದ್ರೆ ಇಲ್ಲ ಅನ್ನು.
ಏನು ಹೇಳಿ ಸ್ವಾಮಿ, ಬೇಲಿ ಎಲ್ಲ ಹೇಳಿ ಸ್ವಾಮಿ. ಇಲ್ಲ ಇಲ್ಲ ಎಲ್ಲ ಅನ್ನ ತಿನ್ನ ಮಾತಾಡೋಂತ
ತಮಾಷೆ ತಮಾಷೆ.
ಹಾ ತಮಾಷೆ ಮಾಡೋದು ಬೆಲೆ ಏನ್ ಬಿಡ್ಸಕ್ಕೆ ಅವನೇನು ನನಗೆ ಕೂಲಿ ಕೊ ಕೂಲಿ ಇಟ್ಕೊಂಡು ಅವನ ಕೊಡ್ಸಕ್ಕೆ. ಹಲೋ, ಹಾ,
ಹಲೋ ಅಣ್ಣ ನರಸಿಂಹಣ್ಣವ್ರೆ,
ಏನ್ ಸ್ವಾಮಿ?
ನೀವು ಸಮಾಜ ಸೇವಕರು, ಆ ಊರಲ್ಲಿ ಒಳ್ಳೆ ಹೆಸರಿದೆ, ಒಳ್ಳೆ ಇದಿದೆ.
ಹಾ
ನೀವು ಈ ಥರ ಅಸಭ್ಯವಾಗಿ ಮಾತಾಡಕ್ ಹೋಗ್ಬೇಡಿ, ಅದು ನಿಮಗೆ ಶೋಭೆ ತರೋಂಥದ್ದಲ್ಲ.
ಹಾ
ಮುಂದಿನ ಎಲೆಕ್ಷನಲ್ಲಿ ನೀವು ನಿಲ್ಬೇಕಾದವರು, ನಿಮ್ಮಿಂದ ಒಬ್ಬ ಜನ ಒಂದೊಂದು ಹುಲ್ಕಡ್ಡಿನೂ ಬೇಕಾಗುತ್ತೆ. ನೀವು ಅದರಿಂದ ಯಾವುದೇ ಮನುಷ್ಯನವಾಗಿ ಒಬ್ಬ ಕ್ಷೀಣವಾಗಿ ನೋಡಕ್ ಹೋಗ್ಬೇಡ್ರಿ, ಗೊತ್ತಾಯ್ತಾ? ನಿಮ್ಮ ನಿಮಗೆ ಒಂದೇ ನಿಮಗೆ ಆದಂಥ ಒಂದು ಹೆಸರಿದೆ, ಆ ಅದನ್ನು ದಯವಿಟ್ಟು ಕಳ್ಕೊಳಕ್ ಹೋಗ್ಬೇಡ್ರಿ
ಅದಕ್ಕೆ ನಮ್ಗೊಂದು ಬೆಲೆ ಗೌರವ ಐತೆ ಅಂತ ಬೇಲಿ ಹಣ್ಣು ಎಲ್ಲಿ ಬಿಡ್ಸ್ಕೊಂಬರನ್ರಿ ಎರಡು ಕೆಜಿ?
ರೇ. ಏ, ಯಾಕೆ ನೀನು ಮಾತಾಡ್ತಿರೋದು ಕೇಳಿಸ್ತಾನಿಲ್ಲ ಸರಿಗೆ?
ಸೇವಿಂಗ್ ಮಾಡ್ಸ್ಕೊತಾ ಇದ್ದೀನಿ.
ನೀನ್ ಸೇವಿಂಗ್ ಅನ್ನ ಮಾಡಿಸ್ಕೋ, ಏನನ್ನ ಮಾಡಿಸ್ಕೋ.
ಹಾ
ಇದು ಜಾಕೆಟ್ ಮುಂದ್ಗಡೆ ಕಿಕ್ಸ್ಲ ಉಕ್ಸ್ಲು, ಹಿಂದ್ಗಡೆ ಕಿಕ್ಸ್ಲ?
ಹಾ
ಜಾಕೆಟ್ಗೆ
ಹಾ
ಜಾಕೆಟ್ಗೆ
ನಿಮ್ಗೆ ಹೆಂಗ್ ಇಷ್ಟ ಬಂದೈತೆ ಹಂಗ ಇಕ್ಸ್ ಹೇಳ್ರಿ, ನಮ್ಗೇನು.
ಅಯ್ಯೋ ನಾ ಒಂದ್ ನಿಮಿಷ.
ಹಾ,
ಜಾಕೆಟ್ಗೆ ಉಕ್ಸು ಹಿಂದ್ಗಡೆ ಕಿಕ್ಕಿಸ್ಕೊಂಡ್ಲ ಮುಂದ್ಗಡೆ ಕಿಕ್ಕಿಸ್ಕೊಂಡ್ಲ?
ನನ್ಗೇನ್ ಗೊತ್ತು?
ಅಲ್ಲ, ನೀನೆಲ್ಲ ಬಿಚ್ಚೋದು ಅದಕ್ಕೆ. ಆ ಏನು?
ನನಗ್ ಬಿಚ್ಚಕ್ ಯಾರು ಹೇಳು, ಯಾರು ಹೇಳು?
ಆ ಆ ನೀನು ಏನ್ ಮಾತಾಡ್ತಿರೋದು ಸರಿ ಕೇಳಿಸ್ತಾನೆ ಇಲ್ಲ. ಎಲ್ಲಿ ಹೋಗಿದೆ ನೀನು? ಯಾವನ್ ಜೊತೆಗೆ? ಅವ್ನು ಯಾವನ ಕರ್ಕೊಂಡು ಹೋಗಿದ್ದಾನ ನಿನ್ನ? ಯಾವ ಅಂತ ಕರ್ಕೊಂಡು ಹೋಗೋನೆ?
ಓಯ್, ಮಾನ ಮರ್ಯಾದಕ್ಕೆ ಮಾತಾಡು.
ಎಲ್ಲೋಗಿದೆ ನೀನ್ ಮತ್ತೀಗ?
ಚಟ ತರಕ್ ಹೋಗಿದ್ದೀನಿ.
ನಾನ್ ಕೇಳಿದ್ದು ಮದ್ವೆಗೆ ಉಕ್ಸ್ನ ಹಿಂದ್ಗಡೆ ಕಿಕ್ಕಿಸ್ಕೊಂಡ್ಲ ಮುಂದ್ಗಡೆ?
ಹಾ
ಆಮೇಲೆ ಫ್ರೀ ಆದಾಗ ರಾಜಣ್ಣ
ಹಾ
ಉಕ್ಸ್ನ ಹಿಂದ್ಗಡೆ ಕಿಕ್ಕಿಸ್ಕೊಂಡ್ಲ ಮುಂದ್ಗಡೆ ಕಿಕ್ಕಿಸ್ಕೊಂಡ್ಲ? ಅವ್ನ್ ಯಾವನ ಅವ್ನು ಹಂಗ್ ಮಾತಾಡ್ತಾವ್ನೆ?
ಹಾ
ಎಲ್ಲ ನೀ ಯಾವ ಫ್ರೀ ಆಗದ ಹೋಗಿ ಮಾಡ್ಕೊಂಬಿಡು. ಹಾ, ಮೊನ್ನೆ ನಾನು ಹೋದೆ, ಅದೇ ಕೋರ್ಸಕ್ಕೆ ಬಂದ್ಬಿಟ್ಟು
ಹಲೋ,
ಮಿಸ್ ಮಾಡಿ.
ಹಲೋ
ಏಯ್ ಹಲೋ,
ಹಲೋ,
ಮದ್ವೆಗೆ
ಏಯ್, ನಿಮ್ ನಮ್ಮ ಮದುವೆಗೆ ನಾನು ಹಂಗನೆ ಇಚ್ಛೆ ನಿನಗೇನು ಅದು ಕಟ್ಕೊಂಡು?
ಏ ನೀನಲ್ಲ ಇಕ್ಸ್ಕೊಳೋದು, ನಾನು ಜಾಕೆಟ್ಗೆ ಉಕ್ಸು ಮುಂದ್ಗಡೆ ಕಿಕ್ಕಿಸ್ಕೊಂಡ್ಲ ಹಿಂದ್ಗಡೆ ಕಿಕ್ಕಿಸ್ಕೊಂಡ್ಲ?
ಹಾ, ನನ್ಗೆ ಯಾರು ಹೇಳಿ ನೀನು?
ನೀನೆಲ್ಲ ಬಿಚ್ಚೋದು, ಅದಕ್ಕೆ ನಿಂಗೆ ಹೆಂಗ್ ಈಸಿ ಆಗುತ್ತೆ ಹೇಳ, ಹಂಗ್ ಇಕ್ಕಿಸ್ಕೊಂತೀನಿ. ಹಿಂದ್ಗಡೆ ಕಿಕ್ಕಿಸ್ಕೊಂಡ್ಲಾ?
ಓಯ್,
ಏ ನೀನು ಅದು ವಟ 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 ಅಂತ ಇದೆ ಮೊಬೈಲು, ಈಚೆಗೆ ಬಂದು ಕ್ಲೀನಾಗಿ ಮಾತಾಡು. ಆ
ಜಾಕೆಟ
ಜಾಕಿಟ ಉಕ್ಸ್ ಹಿಂದ್ಗಡೆ ಕಿಕ್ಸ್ಕೊಂಡ್ಲು, ಮುಂದ್ಗಡೆ ಕಿಕ್ಕಿಸ್ಕೊಂಡ್ಲು.
ಹಿಂದಗಡಿಗನ ಹಿಂದಗಡಿಗೆ ಇಕ್ಷ.
ಅದೇ ನಿಂಗೆ ಹಿಂದ್ಗಡೆ ಕಿಕ್ಸ್ಕೊಂಡ್ರೆ ಬಿಚ್ಚಕ್ ಈಸಿ ಆಗ್ಬೇಕಲ್ಲ, ಹಿಂದ್ಗಡೆ ಕಿಕ್ಸ್ಕೊಂಡ್ಲಾ?
ಹ್ಮ್, ನಿಮ್ ಯಜಮಾನ್ರು ಬಿತ್ತಾರೆ ಹಿಂದಗಡಿಗ ಮುಂದಗಡಿ ಎಲ್ಗಾನ ಇಕ್ಷ ನೀನು.
ಅವನ್ ಎಲ್ಲಿ ಸತ್ತೋ ನಮ್ಮನ್ ಹದ್ಮೂರು ವರ್ಷ ಆಗೈತೆ, ಇವಾಗ ಎಲ್ಲಿ ಬಿಚ್ಚಕ್ ಬರ್ತಾ? ನೀನೆಲ್ಲ ಬಿಸ್ತಿರೋದು ಇಷ್ಟು ವರ್ಷದಿಂದ.
ತಾಯಿನ ಅಕ್ಯ ಇಷ್ಟು ವರ್ಷದಿಂದ ಮಾಡ್ತೀನಿ, ಒಬ್ಬನ ಗಂಡಿರೋರ್ ಮಾಡ್ಲಿಲ್ಲ ಇವ್ರ ತಾಯಿ ತುಲ್ಲಿಗ್ ನಾನ್ ತುಣ್ಣೆ. ಹ ಬರೇ ಇಬ್ರೇ ಯಾರನ ಮಾಡ್ಲಿ.
ನಮ್ ನಮ್ಮ ಯಜಮಾನ್ರು ನಮ್ಮ ಯಜಮಾನ್ರು ಸತ್ತೋಗಿ ಎಷ್ಟು ವರ್ಷ ಆಯ್ತು ಗೊತ್ತಿಲ್ವಾ? ನಾನೇ ಇದು ಲಾರಿ ಆಕ್ಸಿಡೆಂಟ್ ಆಗಿ ಸತ್ತೋಗಿದ್ದವನು. ಅವ್ನು ಸತ್ತೋದ್ಮೇಲಲ್ವ ನಾನು ನಿನ್ ಮಾಡಿಕೊಂಡಿರೋದು.
ನನ್ನ ಯಾರಿಗ್ ಮಾಡಿದೆ ಫೋನ್ ನಂಬರು?
ಹ್ಞೂ ನರ್ಸ್ ಎಂಟು ಏಳು
ಹಾ
ಎರಡು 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 ಐದು ಎರಡು ಒಂದು ಒಂದು ಆರು ಒಂದು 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 ನೂರ ಅರವತ್ತೊಂದು ಲಾಸ್ಟು.
ತಾಯಿನ ಅಲ್ಲ, ನಮ್ಗೆ ಏನು ಅಂತ ನಾನು ಯಾರೋ ಬರೀ ಗಂಡ ಸತ್ತೋದ್ರೆ ಫೋನ್ ಮಾಡ್ರಿ ಒಂದ್ ತಾಯಿನಕ್ಕೆ ನಾನು ಏನು ಇದು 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 ತಿಳ್ಕೊಂಡಿದ್ರಿ ನನ್ನ.
ಅಲ್ಲ, ಗಂಡಿರೋರ್ ಮಾಡಿದ್ರೆ ಅವ್ರ ಗಂಡದಿರ್ ಬಂದು ನಿಂಗೆ ತೊಳ್ದು ಹೊರಾಕ್ತಾರಲ್ಲ.
ಏ ನಮ್ಗೆ ಯಾವ್ದು ಎನ್ನ ಒಡೆ ಕೇಳಿ ಅಮ್ಮ, ನಮ್ಗೆ ನೋಡ್ಕೊಂಡು ಬೆಟ್ಟ ಹೊಡೆದ್ಬಿಡ್ತೀನಿ.
ಮೆಟ್ನಾಗೆ
ನಿಮ್ಮ ಅಮ್ಮನ್ ಜಾಕೆಟ್ ಬಿಚ್ಚಬೇಕಂತೆ, ಜಾಕೆಟ್ ಆಗಿ ದುಡ್ಡೇ ಇಲ್ಲ ಇಲ್ಲ ನಮ್ಮ ಹತ್ರ.
ಜಾಕೆಟಾಗ ದುಡ್ಡು ನನ್ನ ಹತ್ರ ಐತೆ, ಬಾ ತಕ್ಕೊಂಡು ಹೋಗು.
ಮದ್ವೆಯಾರು ಗಣ್ಣಾರ್ ಪನ್ನಾರಿ ಗೊತ್ತಾಗಿ ಕೆರ ಹರ್ದಂಗ್ ಉಯ್ದು ಮನೆ ಬಿಟ್ಟು ಹಾಕಿಟ್ಲಿ.
ಆವಾಗ ಸುಧಾ ಲಾಡ್ಜ್ಗೆಲ್ಲ ಹೋಗ್ತಿದ್ದು ಗೊತ್ತಿಲ್ವ ಅವ್ರಿಗೆ?
ನಿಮ್ಮ ಶಾಟ ಸರಿಯಾಗಿ ಹೋಗ್ತೀನಿ ಅದಕ್ಕೆ ನಿನ್ಗೇನಕಾಯ್ತು? ನೀನ್ ಯಾವನ್ನ ನೋಡ್ಕೇಳೆ ಗುಂಡಿ ಬಿಚ್ಚನ್ನ.
ಏ ನೀನು ಬಿಚ್ಚಿವಂತೆ ಬಾ ಚಿನ್ನು. ಯಾಕೋ ನರಸಿಂಹ ಸಿಂಹ
ತೋಡ್ಸಿ ತೋಡ್ ಸಿಂಹ ನಿಮ್ಮ
ಸಿಂಹ
ಸಿಂಹಂತು ಸಿಂಹಂದೆಲ್ಲ ತೊಳ್ದಾಗಿ ಹೋಯ್ತಿ.
ಸಿಂಹ
ಇಂಥದಿಂದಲೇ ಸಿಂಹ ಉಪ್ಸಿ ಉಪ್ಸಿ ಒಡವೆ ಅಡಕ್ಕೆ ಎಲ್ಲ ದುಡ್ಡು ಕೊಟ್ಟು ಸುಮ್ಮನೆ ಹೊಡ್ಕೊ ಕೂತಿದ್ದೀನಿ.
ಸಿಂಹ
ಸಿಂಹ ತೋಳ್ ತೋಳ್ ಸಿಂಹ.
ನರಸಿಂಹ ನರಸಿಂಹ
ಐ ಇಕ್ಕ ಮುಚ್ಕೊಂಡು ಯಾವೂರು ನಿಂದು?
ಜೀವದ ಗೆಳತಿ ಜೀವದ ಗೆಳತಿ. ಹಲೋ ಹಲೋ ಚಿನ್ನು
ಗಂಡಸ್ರೆ ಕುಡಿತಾರೆ ಅಂತ ಅಂತಾರೆ ನೋಡ್ರಿ, ಪ್ರಪಂಚ ಹೆಂಗ್ ಇಲ್ಲಿಗೆ ಬಂತು. ಹ
ಚಿನ್ನು
ಕೆಲ್ಸ ಕಾರ್ಯ ಅಂತ ಅಂತಾರೆ ಪ್ರಪಂಚದಾಗ.
ಚಿನ್ನು ಓಯ್.
ನಿಮ್ಮ ನಿಮ್ಮಂತರಿಂದಲೇ ಸಮಾಜದಾಗ ಆ ಜನ ಕೆಟ್ಟ ಕೆಟ್ಟ ಹಿಡಿತಾ ಇರೋದು. ಹ್ಮ್ ಆಮೇಲೆ ನನ್ ಹಿಡ್ಕೊಳಕ್ ಬಂದ ಅಂತ ಹೇಳೋದು, ನನ್ ಹಿಡ್ಕೊಳಕ್ ಬಂದ ಅಂತ ಹೇಳೋದು.
ಇದೇ ಸಮ.
ಆಮೇಲೆ ಯಾರನ್ನ ಜನ ನೋಡಿದ್ರೆ.
ಅಯ್ಯೋ ಚಿನ್ನು, ನೀನೇನ್ ನನ್ನ ಹಿಡ್ಕೊಂಡೇ ಇಲ್ವಾ, ನನಗೆ ಮಾಡೇ ಇಲ್ವಾ, ನಂದೆಲ್ಲ ಇದು ಮಾಡಿದ್ಯಾ ಹದಿಮೂರು ವರ್ಷದಿಂದ.
ಆ
ಹದಿಮೂರು ವರ್ಷದಿಂದ ನಂದೆಲ್ಲ ಹಿಡ್ಕೊಂಡಿದ್ಯಾ, ಮಾಡಿದ್ಯಾ, ಎಲ್ಲ ಆಗೋಗೈತೆ.
ಮೂರ್ ವರ್ಷದಿಂದ ನಿನ್ ನಿನ್ನಂತರ ಐದ್ ರೂಪಾಯಿ ಹತ್ತು ರೂಪಾಯಿ ಕೊಟ್ರು ಸಾಕು ಅಂತ ಭಿಕ್ಷೆ ಬಿಡ್ತಿದ್ದೆ.
ಹ್ಮ್.
ನಿನ್ನ ಹಿಡ್ಕೊಳಕ್ ಬಂದಿದ್ನ ನಂಗ್ ಗುಂಜಾಗಿ.
ತಿಕ್ಕ ತೆಗ್ದಾಗೆಲ್ಲ ಗಾಯ ನಾನೊಬ್ಬ ಮಾಯ ಅಂತ ಹೇಳಿ ತೆಗ್ದಾಗೆಲ್ಲ ಗಾಯ, ಮುಂದ್ಗಡೆ ಸಾಮಾನಾಗೆಲ್ಲ ಗಾಯ, ಮಗ್ದಾಗೆಲ್ಲ ಗಾಯ.
ಏನಿಲ್ಲ, ಇಂಥವ್ರು ನಮ್ಮಂತರ್ ಸಿಕ್ಕಿರ್ ಸಾಕು ಅಂತ ಕಾದಿರ್ತಾರೆ ದುಡ್ಡಕ್ಕಾರ ಪಾಪ ಅಂತ.
ಓ ಓ ನೀನು ದೊಡ್ಡ ರಾಯಲ್ ಫ್ಯಾಮಿಲಿ ನಿಂದು. ನಿಂತ ತೊಳ್ಡು ಈ ಕಡೆ ಆ ಕಡೆ ಇಷ್ಟು ಕಂತ್ ಕಂತೆ ದುಡ್ಡು, ಈ ಕಡೆ ಕಂತ್ ಕಂತೆ ದುಡ್ಡು ಐತೆ. ಉಮ್ಮಗೋಳ್ನ ಒಡವೆ ಹಾಕೊಂಡು ನೀವು ಸೋ ಕೊಟ್ಟಂಗಲ್ಲ ಕಣಲೆ ತಲ್ಲಿಡ್ಕ.
ನೋಡ್ರಿ ಇವ್ರ ತಾಯಿನ ಹಾಕೆ ಹಾ ಎಷ್ಟ್ ಜನ ಕೊಟ್ರೆ ಸುಳೆ ಮುಂಡೆ ಅಂತ ಹೇಳಣ. ನಾವು ನೋಡ ಕೆರೆನ ಕೊಡ್ದಂಗ್ ಬೈಯದ ಸುಳ್ಳು. ಹಾ ನೋಡ್ ಎಲ್ಲ ಲೆಕ್ಕ ಹಾಕ್ರಿ ಬೆಳೆ ಬೆಳಗ್ಗೆ ನಮ್ಮವೇ ನೂರ್ ಚಿಂತೆ.
ಉಮಾ ಗೋಲ್ಡ್ ಒಡವೆ ಹಾಕೊಂಡು ಸೋ ಕೊಟ್ಟಂಗಲ್ಲ. ಅಲ್ಲಿ ಇಲ್ಲಿ ಯಾರ್ದೋ ಮರಿ ಹೊಡೆದು ಫೋಟೋ ಹೊಡೆದು ಮರಿ ಹೊಡ್ಸಿ. ನಿಮ್ದು ಸ್ವಂತ ಊರು ಬಳ್ಳಾಪುರನೇನಾ?
ಹಾ, ಸ್ವಂತ ಊರು ಬಳ್ಳಾಪುರ.
ಏ ಏ ಕಿಶೋರ, ಏ ಕಿಶೋರ, ಸುಳ್ಳು ಹೇಳ್ಬೇಡ, ನನ್ಗೆ ಯಾಮಾರಿಸ್ಬೇಡ. ನಾನು ಕಾಲೇಜ್ ಬಿಟ್ಟಿದ್ದೀನಿ, ಕಾಲೇಜಿಂದ ಬರ್ತಾ ಇದ್ದೀನಿ, ಪಾರ್ಕಿಗೆ ಬಾ ಹೋಗೋಣ.
ಕಿಶೋರ್ ಅಲ್ಲ, ನನ್ನ ನರಸಿಂಹರಾಜು.
ಏ ಕಿಶೋರ, ನನಗೆ ಸುಮ್ಮನೆ ನನಗೆ ನೋಡೋ, ನನಗೆ ಬೇಜಾರು ಮಾಡಬೇಡ. ಕಾಲೇಜಿಗೆ ನಾನು ಹೋಗಿಲ್ಲ, ಪಾರ್ಕಿಗೆ ಹೋಗೋಣ ಬಾ. ಇಲ್ಲನಾ
ಓಯ್, ಇದಕ್ಕೆ ಬರೋದ್ ನೀವು ಕಾಲೇಜಿಗೆ ಹೋಗ್ತೀವಿ ಅಂತ ಮಾನ ಮರ್ಯಾದೆ ಐತೆ, ಯಾರಿಗೆ ಮಾಡಿದ್ಯಾ? ನಾನು ನರಸಿಂಹರಾಜು.
ನಾನು ನೀವು ಕಿಶೋರ್ ಅಲ್ವಾ?
ಹ್ಮ್.
ಸುಮ್ಮನೆ ತಮಾಷೆ ತಮಾಷೆ ಮಾಡಬೇಡ ಕಿಶೋರ್.
ಏಯ್, ಇದಕ್ಕೆ ಹೌದು. ಒಳ್ಳೆ ಮಕ್ಳುಗಳ್ನ ಕೆಟ್ಟ ದಾರಿಗೆ ಎಸ್ಕೊಂಡು ಪಾರ್ಕಿಗೆ ಹೋಗೋಣ ಅಂತ ಅಂತೀಯ, ನಾಚಿಕೆ ನಿನಗೆ?
ಅಂಕಲ್ ಯಾಕೆ ಲವ್ ಮಾಡೋದು ತಪ್ಪ ಅಂಕಲ್? ಪ್ರೀತಿಸೋದು ತಪ್ಪ? ನೀವೇ ನೀವು ಯಾವತ್ತೂ ಯಾರಿಗೂ ಲವ್ ಮಾಡೇ ಇಲ್ವಾ ಅಂಕಲ್? ಏ ಕಿಶೋರ್, ನೀನು ನನಗೆ ತಮಾಷೆ ಮಾಡ್ಬೇಡ, ನೀ ಬಾ, ನಾನು ಎಲ್ಲನ ಹೋಗೋಣ.
ನನ್ನ ಎದುರಿಗೆ ನೀನ್ ಈ ತರ ಮಾತಾಡಿದ್ರು ನೀನ್ ಯಾವನ್ ಮಗಳನ್ನಾಗಿರ್ಲಿ ಜಾಸ್ತಿ.